Hoskote Mahadeva P U ಕಾಲೇಜಿನಲ್ಲಿ Ethnic Day. Hoskote ನಗರದ ಮಹದೇವ ಪಿಯು ಕಾಲೇಜಿನಲ್ಲಿ ಎಥ್ನಿಕ್ ಡೇ ಪ್ರತಿದಿನ ಫ್ಯಾಷನ್ ಉಡುಗೆ ತೊಟ್ಟು ಕಾಲೇಜಿಗೆ ಬರ್ತಾ ಇದ್ದ ವಿದ್ಯಾರ್ಥಿಗಳು ಬುಧವಾರ ಸಂಪೂರ್ಣ ಬದಲಾಗಿದ್ರು. ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳು ಕಾಲೇಜಿನಲ್ಲಿ. Hoskote ನಗರದ ಮಹದೇವ ಪಿಯು ಕಾಲೇಜಿನಲ್ಲಿ ಪ್ರತಿದಿನ ಯೂನಿಫಾರ್ಮ್ ಉಡುಗೆ ತೊಟ್ಟು ಕಾಲೇಜಿಗೆ ಬರ್ತಾ ಇದ್ದ ವಿದ್ಯಾರ್ಥಿಗಳು ಬುಧವಾರ ಸಂಪೂರ್ಣ ಬದಲಾಗಿದ್ರು. ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳು, ಸಾಂಪ್ರದಾಯಿಕ ಸೀರೆ ಹಾಗೂ ಪಂಚೆಗಳನ್ನ ಉಟ್ಟು ಕಾಲೇಜಿಗೆ ಬಂದಿದ್ರು ವಿದ್ಯಾರ್ಥಿಗಳು. Hoskote ನಗರದ ಮಹದೇವ ಪಿಯು ಕಾಲೇಜಿನಲ್ಲಿ ಬುಧವಾರ ಎಥ್ನಿಕ್ ಡೇ, ಅಪ್ಪಟ ಕನ್ನಡದಲ್ಲಿ ಅದು ವಸಂತೋತ್ಸವ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಸಾಂಸ್ಕೃತಿಕ ಚಟುವಟಿಕೆಯ ಅಂಗವಾಗಿ ಏರ್ಪಡಿಸಿದ್ದ ಸಮಾರಂಭದಲ್ಲಿ ಸಾಂಪ್ರದಾಯಿಕ ಉಡುಗೆ ತೊಟ್ಟ ವಿದ್ಯಾರ್ಥಿಗಳ ಕಲರವ ಎಲ್ಲರ ಗಮನ ಸೆಳೆದಿದೆ.
ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹೊಸದಾಗಿ ನಾವೇನ್ ದಾಖಲಾತಿ ಮಾಡ್ಕೊಂಡಿದ್ದೀವಿ ಮಕ್ಕಳನ್ನ ಈ ವರ್ಷಕ್ಕೆ ಎಥ್ನಿಕ್ ಡೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅನ್ಕೊಂಡು ಮ್ಯಾನೇಜ್ಮೆಂಟ್ ಡಿಸ್ಕಸ್ ಮಾಡ್ಕೊಂಡು ನಾವು ಹೇಳಿದ್ವಿ, ಒಂದು ಫುಡ್ ಫೆಸ್ಟ್ ಮತ್ತೆ ಎಥ್ನಿಕ್ ಡೇ ಮಾಡೋಣ. ಎಥ್ನಿಕ್ ಡೇ ಮಾಡೋ ಉದ್ದೇಶ ಏನು ಅಂತಂದ್ರೆ, ಸರ್ವಧರ್ಮ ಸಮಾನರು ಅಂತ ಹೇಳಿ ಎಲ್ಲಾ ಕಲ್ಚರು, ಎಲ್ಲಾ ಮಕ್ಕಳು ಎಲ್ಲಾ ತರ ಉಡುಗೆ ತೊಡುಗೆ ತೊಟ್ಕೊಂಡು ಕಾರ್ಯಕ್ರಮ ಮಾಡಬೇಕು. ಅದರ ಜೊತೆಗೆ ಸೊ ಈಗ ಒಂದೇ ಕಾರ್ಯಕ್ರಮ ಮಾಡಿ ಆ ದಿನ ನಾವು ವೇಸ್ಟ್ ಮಾಡೋದು ಬೇಡ. ಸೊ ಇನ್ನೊಂದು ಅರ್ಧ ದಿನ ಏನು ಅಂತಂದ್ರೆ ಫುಡ್ ಫೆಸ್ಟ್. ಸೊ ಫುಡ್ ಫೆಸ್ಟ್ ಮಾಡೋದ್ರಿಂದ ಮಕ್ಕಳಿಗೆ ಏನಾಗುತ್ತೆ, ಇದರಿಂದ ಒಂದು ಉದ್ದೇಶ ಏನು ಅಂತಂದ್ರೆ ಮಕ್ಕಳಿಗೆ ಬಿಸ್ನೆಸ್ ಹೇಗ್ ಮಾಡಬೇಕು. ಈಗ ಒಂದು ಸಬ್ಜೆಕ್ಟ್ ಅನ್ನ ಓದ್ತಿರ್ತಾರೆ, ಸೊ ಸಬ್ಜೆಕ್ಟ್ ಅನ್ನ ಪ್ರಾಕ್ಟಿಕಲ್ ಆಗಿ ಥಿಯರಿಟಿಕಲ್ ಆಗಿ ಓದ್ತಿರ್ತಾರೆ. ಸೊ ಅದನ್ನ ಯಾವ ರೀತಿ ತರಬೇಕು ಅಂತಂದ್ರೆ ಅವ್ರಿಗೆ ಒಂದು ಬಿಸ್ನೆಸ್ ಅಂದ್ರೆ ಏನು ಅಂತ ತೋರಿಸ್ಕೊಡ್ಬೇಕು. ಸೊ ಆ ಒಂದು ಉದ್ದೇಶ ಇಟ್ಕೊಂಡು ಮಕ್ಕಳಿಗೆ ಸ್ಟಾಲ್ ಹಾಕೋದಕ್ಕೆ ಹೇಳಿ, ಸೊ ಅಲ್ಲಿ ಏನಾದ್ರು ಒಂದು ವಸ್ತುಗಳನ್ನು ತಯಾರು ಮಾಡಿ, ಅವರೇ ತಯಾರು ಮಾಡಿ ಅದನ್ನ ನಮ್ಮಲ್ಲಿರುವಂತ ಮಕ್ಕಳಿಗೆ ಸೇಲ್ ಮಾಡೋದು. ಸೊ ಅದು ಉದ್ದೇಶ ಏನು ಅಂತಂದ್ರೆ ಇಷ್ಟನೇನೆ. ಸೊ ಮಕ್ಕಳಿಗೆ ಬಿಸ್ನೆಸ್ ಅಂದ್ರೆ ಏನು ಅನ್ನೋ ಒಂದು ಕಾನ್ಸೆಪ್ಟ್ ಅರ್ಥ ಆಗ್ಬೇಕು. ಅದ್ರ ಜೊತೆಗೆ ಎಲ್ಲರೂ ಒಟ್ಟಿಗೆ ನಾವೆಲ್ಲ ಕಾಲೇಜಿನ ಮಕ್ಕಳು, ಪ್ರಾಂಶುಪಾಲರು, ಮತ್ತೆ ಎಲ್ಲ ಉಪನ್ಯಾಸಕರು, ಟೀಚಿಂಗು, ನಾನ್ ಟೀಚಿಂಗ್ ಎಲ್ಲರೂ ಸೇರಿ ಒಟ್ಟೆ ಒಂದು ಮನೆಯಲ್ಲಿ ಹಬ್ಬ ಇದ್ದಂಗಿರುತ್ತೆ ಅನ್ನೋ ಕಾನ್ಸೆಪ್ಟ್ ಅನ್ನ ಮಕ್ಕಳು ಕೊಡೋದ್ರಿಂದ ಇವತ್ತಿನ ದಿನ ಎಥ್ನಿಕ್ ಡೇ ಮತ್ತೆ ಫುಡ್ ಫೆಸ್ಟ್ ಅಂತ ಅನ್ಕೊಂಡಿದ್ದೀವಿ.
ನಾವು ಮಹಾದೇವ ಕಾಲೇಜಲ್ಲಿ ಟೂ ತೌಸಂಡ್ ಸೆವೆಂಟೀನ್ ಇಂದ ವರ್ಕ್ ಮಾಡ್ತಾ ಇದ್ದೀವಿ. ಕಾಲೇಜಲ್ಲಿ ಸ್ಟಡೀಸ್ ಅಲ್ಲದೆ ಬೇರೆ ಎಲ್ಲ ಆಕ್ಟಿವಿಟೀಸ್ ಪಾರ್ಟಿಸಿಪೇಟ್ ಮಾಡ್ತೀವಿ. ನಾವು ಸುಮಾರು ಮೂರು ವರ್ಷದಿಂದ ಫುಡ್ ಫೆಸ್ಟ್ ಮಾಡ್ತಾ ಇದ್ದೀವಿ. ಫುಡ್ ಫೆಸ್ಟ್ ಇಂದ ಏನ್ ಪ್ರಯೋಜನ ಆಗುತ್ತೆ ಅಂದ್ರೆ, ಅವ್ರ ಸ್ಟಡೀಸ್ ಬಿಟ್ಟು ಹೊರಗಡೆ ಬಂದು ಜನಗಳ ಜೊತೆ ಯಾವ ರೀತಿ ಬೆರೆಯೋದು, ಬಿಸ್ನೆಸ್ ಯಾವ ತರ ಮಾಡೋದು ಅನ್ನೋದು ಮಕ್ಕಳಿಗೆ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ಅಂಡ್ ಅವರು ಇದರಿಂದ ಬಂದಿದ್ದ ದುಡ್ಡನ್ನ ಬೇರೆ ಚಾರಿಟಿ ಪರ್ಪಸ್ಗೆ ಯೂಸ್ ಮಾಡ್ತಾರೆ ಅಂತ ಕೇಳಿದಾಗ ತುಂಬಾ ಖುಷಿ ಆಯ್ತು. ಅದಕ್ಕೋಸ್ಕರ ಮ್ಯಾನೇಜ್ಮೆಂಟ್ ಮತ್ತೆ ಪ್ರಿನ್ಸಿಪಲ್ ಸರ್ ತುಂಬಾ ಎನ್ಕರೇಜ್ ಮಾಡಿದ್ರು.
ಎಲ್ರಿಗೂ ನಮಸ್ಕಾರ. ನಾವು ಮಹಾದೇವ ಪದವಿ ಪೂರ್ವ ಕಾಲೇಜಿಂದ ಮಾತಾಡ್ತಾ ಇದ್ದೀವಿ. ಇವತ್ತು ನಮ್ಮ ಕಾಲೇಜಲ್ಲಿ ಎಥ್ನಿಕ್ ಡೇ ಮತ್ತೆ ಫುಡ್ ಫೆಸ್ಟ್ ನ ಅರೇಂಜ್ ಮಾಡ್ಕೊಂಡಿದ್ದೀವಿ. ಇವಾಗ ಎಥ್ನಿಕ್ ಡೇ ಪ್ರೋಗ್ರಾಮ್ಸ್ ಎಲ್ಲ ಮುಗ್ದು ಫುಡ್ ಫೆಸ್ಟ್ ಶುರು ಆಗಿದೆ. ನಾವು ನಮ್ಮ ಫುಡ್ ಸ್ಟಾಲ್ ಅಲ್ಲಿ ಸಮ್ ಚಾಟ್ಸ್ ನ ಮತ್ತೆ ಮ್ಯಾಂಗೋ ಇಂದ ಮಾಡಿರೋ ಸ್ವಲ್ಪ ಕಸ್ಟರ್ಡ್ಸ್ ನ, ಜ್ಯೂಸ್ ನ, ಮಿಲ್ಕ್ ಶೇಕ್ಸ್ ನ, ಐಸ್ ಕ್ರೀಮ್ಸ್ ನೆಲ್ಲ ಸೆಲ್ ಮಾಡ್ತೀವಿ.
ಇಷ್ಟು ದಿನ ಬರೀ ಎಜುಕೇಶನ್ ಮೇಲೆ ಫೋಕಸ್ ಮಾಡ್ತಿದ್ವಿ, ಎಲ್ಲ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ಆಕ್ಟಿವಿಟೀಸ್ ಮೇಲೆ. ಫುಡ್ ಫೆಸ್ಟ್ ಮಾಡಿ ಅಮೌಂಟ್ ಎಲ್ಲ ಕಲೆಕ್ಟ್ ಮಾಡೋದ್ರಿಂದ ನಮಗೆ ಮುಂದೆ ಬಿಸ್ನೆಸ್ನ ಹೇಗೆ ನಡೆಸಬೇಕು ಅನ್ನೋ ಐಡಿಯಾ ನಮಗೆ ಬರುತ್ತೆ.
ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್, ಮಲ್ಲಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಟಿ ದಾಸರಹಳ್ಳಿ, ಐದು ಆರು ಸೊನ್ನೆ ಸೊನ್ನೆ ಐದು ಏಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎರಡು ಐದು ಏಳು ಏಳು ಒಂದು ಒಂಬತ್ತು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಆರು ಎರಡು ಸೊನ್ನೆ ಒಂದು ಆರು ಎರಡು ಎರಡು ಐದು ಮೂರು. ವಿದ್ಯಾರ್ಥಿಗಳು ಮಾತ್ರವಲ್ಲ, ಉಪನ್ಯಾಸಕರು, ಅಧ್ಯಾಪಕೇತರರು ಕೂಡ ಪಂಚೆ ಕರಿಕೋಟು ಧರಿಸಿ ಕಂಗೊಳಿಸಿದ್ರು. ಹುಡುಗರು ಪಂಚೆ, ಶಲ್ಯ, ಮೈಸೂರು ಪೇಟ, ಜುಬ್ಬಾ, ಕುರ್ತಾ, ಶಲ್ವಾರ್ ಸೇರಿ ವಿವಿಧ ಉಡುಗೆಗಳನ್ನ ಧರಿಸಿ ಮಿಂಚಿದ್ದಾರೆ. ಇತ್ತ ಹೆಣ್ಣು ಮಕ್ಕಳನ್ನ ಕೇಳಬೇಕೆ, ರೇಷ್ಮೆ ಸೀರೆ, ಅದಕ್ಕೊಪ್ಪುವ ಬ್ಯಾಗ್, ಸಾಂಪ್ರದಾಯಿಕ ಹೇರ್ ಸ್ಟೈಲ್ ಸೇರಿ ಎಲ್ಲ ಆಧುನಿಕ ಫ್ಯಾಷನ್ ಬಿಟ್ಟು ಸಾಂಪ್ರದಾಯಿಕ ಕಡೆಗೆ ಮುಖ ಮಾಡಿದ್ರು.
ನನ್ನ ಹೆಸರು ನವ್ಯ ಅಂತ. ನಾನು ಮಹಾದೇವ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ಇವತ್ತು ನಮ್ಮ ಕಾಲೇಜಲ್ಲಿ ಫುಡ್ ಫೆಸ್ಟ್ ಮಾಡ್ತಾ ಇದ್ದಾರೆ ಮತ್ತೆ ಎಥ್ನಿಕ್ಸ್ ಡೇ ಮಾಡ್ತಾ ಇದ್ದಾರೆ. ನಾವೆಲ್ಲ ತುಂಬಾ ಎಂಜಾಯ್ ಮಾಡಿದ್ವಿ. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ನಮ್ಮ ಕಾಲೇಜಲ್ಲಿ. ಮತ್ತೆ ಇವತ್ತು ಫುಡ್ ಫೆಸ್ಟ್ಗೆ ಎಲ್ಲ ನಾವೇ ಪ್ರಿಪೇರ್ ಮಾಡ್ಕೊಂಡ್ ಬಂದಿದ್ವಿ. ಎಲ್ಲ ತಂದು, ಮೆಟೀರಿಯಲ್ಸ್ ಎಲ್ಲ ತಂದು ಇಲ್ಲೇ ಆ, ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಎಲ್ಲ ಚೆನ್ನಾಗಿ ಸೇಲ್ ಆಗ್ತಾ ಇದೆ. ತುಂಬಾ ಖುಷಿ ಆಗ್ತಾ ಇದೆ. ಆ, ಈ ತರ ಎಲ್ಲ ಈ ತರ ಎಲ್ಲ ಮಾಡಿದ್ರೆ ನಾವು ಮುಂದೆ ಬಿಸ್ನೆಸ್ ಹೇಗ್ ಮಾಡ್ಬೇಕು ಅನ್ನೋ ಒಂದು ಕಲಿತೀವಿ ನಾವು. ಸೊ ಇದೆಲ್ಲ ಮಾಡೋದು ತುಂಬಾ ಯೂಸ್ಫುಲ್ ಆಗುತ್ತೆ ನಮ್ಮ ಲೈಫ್.
ನಾನು ಮಹಾದೇವ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ನಾವು ಸೆಕೆಂಡ್ ಪಿ ಯು ಸ್ಟೂಡೆಂಟ್ಸು. ನಮಗೆ ನಮ್ಮ ಕಾಲೇಜಿಂದ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಫುಡ್ ಫೆಸ್ಟ್ ಮಾಡೋದಕ್ಕೆ. ಫುಡ್ ಫೆಸ್ಟಿಂದ ನಾವು ತುಂಬ ಲೈಫಲ್ಲಿ ಮುಂದೆ ಹೋಗೋದಕ್ಕೆ, ಹಾಗೆ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಬಿಸ್ನೆಸ್ಸಿಂದ ನಮಗೆ ಪ್ರಾಫಿಟ್ ಹೆಂಗೆ ಬರುತ್ತೆ, ಕಸ್ಟಮರ್ಸ್ ಜೊತೆ ಹೆಂಗೆ ಮಾತಾಡಬೇಕು, ಸೇಲ್ ಹೆಂಗೆ ಮಾಡಬೇಕು ಅನ್ನೋ ಒಂದು ಥಾಟ್ ಬರುತ್ತೆ. ನಮ್ಮ ಕಾಲೇಜ್ ಅವ್ರಿಗೆ ಆಪರ್ಚುನಿಟಿ ಕೊಟ್ಟಿರೋದು ಏನಂತಂದರೆ, ನಮ್ಮ ಲೈಫಲ್ಲಿ ನಾವು ಯಾವ್ದಾದ್ರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಂದ್ರೆ ಇದು ಯೂಸ್ಫುಲ್ ಆಗುತ್ತೆ ಅನ್ನೋದು ಫಸ್ಟ್ ಸ್ಟೆಪ್ ಆಗಿ ನಾವು ಈ ಫುಡ್ ಫೆಸ್ಟ್ನ ಯೂಸ್ ಮಾಡ್ಕೊತಾ ಇದ್ದೀವಿ. ನಾವು ಬೆಳಗ್ಗೆ ಏಳು ಗಂಟೆಗೆ ಬಂದು ಇಲ್ಲೆಲ್ಲ ರೆಡಿ ಮಾಡ್ತೀವಿ. ಫಸ್ಟ್ ಅರೇಂಜ್ಮೆಂಟ್ಸ್ ಎಲ್ಲ ಆಗಿದೆ. ನಮ್ಮ ಐಟಮ್ಸ್ ಏನು ಬೇಕೋ ಅದು ಎಲ್ಲ ನಾವು ಬೆಳಗ್ಗೆನೆ ಅರೇಂಜ್ ಮಾಡಿಕೊಂಡು ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಭಾರತೀಯ ಸಂಸ್ಕೃತಿ ಪ್ರತಿಬಿಂಬಿಸುವ ಉಡುಗೆ ತೊಡುಗೆ ಧರಿಸಿದ ವಿದ್ಯಾರ್ಥಿಗಳು. ಇದು ಕುದಿಯುವ ಕಡಲಂತಿರುವ ಕಾಲೇಜು. ಮಥನ ಮಾಡಿದ್ರೆ ಮೇಲ್ನೋಟಕ್ಕೆ ಸ್ವಲ್ಪ ಹಾಲಹಲ ಕಾಣಬಹುದು, ಆದರೆ ಆಳದಲ್ಲಿ ಅಮೃತದ ಸವಿ ಇದೆ. ಸಮಾಜದಲ್ಲಿ ಬೌದ್ಧಿಕತೆ ಕೊರತೆ ಇಲ್ಲ, ಆದರೆ ನೈತಿಕತೆಯ ಕೊರತೆ ಇದೆ. ವಿದ್ಯಾರ್ಥಿಗಳನ್ನ ಸಾಂಸ್ಕೃತಿಕವಾಗಿ ಗಟ್ಟಿಗೊಳಿಸಿ ಭವಿಷ್ಯ ಹಸನಾಗಿಸುವ ಅಗತ್ಯವಿದೆ ಎಂಬುದು ವಸಂತೋತ್ಸವ ಸಾರ್ತಾ ಇತ್ತು. ವಸಂತೋತ್ಸವದಲ್ಲಿ ಪ್ರಮುಖವಾಗಿ ಎರಡು ಆಕರ್ಷಕ ಸ್ಪರ್ಧೆಗಳು ಇದೆ. ಕಾಲೇಜಿನ ಎಲ್ಲ ತರಗತಿಯ ಪ್ರತಿ ವಿಭಾಗದವರು ತಮ್ಮದೇ ಆದ ಪ್ರತ್ಯೇಕ ಸಾಂಪ್ರದಾಯಿಕ ಉಡುಗೆ ಧರಿಸಿ ಭಾಗವಹಿಸುವಂತದ್ದು. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.